ಎಲ್ಲರಿಗೂ ಸಹ ನಮಸ್ಕಾರ. Viveka the great YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಸಾಮಾನ್ಯ ಶಕ ಸಾವಿರದ ಎಂಟುನೂರ ತೊಂಬತ್ತ್ಮೂರನೆಯ ಸಂವತ್ಸರದ ಜನವರಿ ತಿಂಗಳು. ಇನ್ನೂ ಉಷಾಕಾಲ ಕತ್ತಲೆಯ ಮೊತ್ತವು ಮೆಲ್ಲ ಮೆಲ್ಲನೆ ಹಿಂಜರಿಯತೊಡಗಿದೆ. ಮಾಗಿಯ ಮುಗಿಲಿನಿಂದ ಬಿಳಿಯ ಮಂಜಿನ ಸೋನೆ ಎಡಬಿಡದೆ ಸುರಿಯುತ್ತಿದೆ. ಇಂತಹ ಸಮಯದಲ್ಲಿ ಕನ್ಯಾಕುಮಾರಿಯ ಪವಿತ್ರ ದೇವಾಲಯದಲ್ಲಿದ್ದ ನಿರುದ್ವಿಗ್ನ ಜೀವಿಗಳಾದ ಪೂಜಾರಿಗಳು ದೇವಸ್ಥಾನದ ಬಾಗಿಲುಗಳನ್ನು ತೆರೆದು ಆ ದಿನದ ಕಾರ್ಯಗಳಲ್ಲಿ ಎಂದಿನಂತೆ ತೊಡಗಿದ್ದರು. ನಾನಾ ಕಾರ್ಯಭಾರಗಳಲ್ಲಿ ತೊಡಗಿದ್ದ ಇವರು ದೇಗುಲದ ಹೆಬ್ಬಾಗಿಲ ಕಡೆಗೆ ಒಮ್ಮೆಗೆ ನೋಡತೊಡಗಿದರು. ಸನ್ಯಾಸಿಯೊಬ್ಬನು ಶಾಂತಗತಿಯಿಂದ ದೇವಾಲಯದ ಪ್ರವೇಶ ಮಾಡುತ್ತಿದ್ದುದು ಅವರ ಕಣ್ಣಿಗೆ ಬಿತ್ತು. ಒಳಗೆ ಬಂದ ಆ ಭವ್ಯಮೂರ್ತಿ ಎಡಬಲಗಳನ್ನು ನಿರೀಕ್ಷಿಸದೆ ನೆಟ್ಟಗೆ ಗರ್ಭಗುಡಿಯ ಮುಂದೆ ಹೋಗಿ ದೇವರಿಗೆ ದಂಡ ಪ್ರಣಾಮ ಮಾಡಿ ಎದ್ದು ನಿಂತನು. ದೇವರ ಮುಂದೆ ಹೊತ್ತಿಸಿದ ದೀಪಗಳ ಬೆಳಕಿನಲ್ಲಿ ಆ ಮಹಾಪುರುಷನ ದಿವ್ಯ ತೇಜಸ್ಸನ್ನು ಅವಲೋಕಿಸಿದ ಪೂಜಾರಿಗಳು ವಿಸ್ಮಯಮೂಕರಾದರು. ಅವರ ಜೀವಮಾನದಲ್ಲಿ ಅಂತಹ ವ್ಯಕ್ತಿಯನ್ನು ಅವರು ಕಂಡಿರಲಿಲ್ಲ. ಆ ದಿನ ಅರ್ಚಕರು ನೋಡಿದ ಆ ವ್ಯಕ್ತಿ ಅತ್ಯಂತ ತೇಜೋವಂತನಾಗಿದ್ದನು. ಧ್ಯಾನಾರೂಢನಾಗಿ ಮಾತೆಯ ಮುಂದೆ ನಿಂತಿದ್ದ ಆ ಮಾನವ ಕೇಸರಿ ಸ್ವಲ್ಪ ಹೊತ್ತಿನಲ್ಲಿ ಮೈ ತಿಳಿದು ದೇವಾಲಯದಿಂದ ಹೊರ ಹೊರಟನು. ಪೂಜಾರಿಗಳು ಬಾಗಿಲವರೆಗೂ ಓಡಿಬಂದು ಆತನು ಹೋಗುತ್ತಿದ್ದ ದಾರಿಯನ್ನೇ ದಿಟ್ಟಿಸುತ್ತಾ ಮನಸ್ಸಿನಲ್ಲಿಯೇ ನಮಸ್ಕರಿಸಿದರು. ಅರ್ಚಕರು ನೋಡುತ್ತಿದ್ದ ಹಾಗೆಯೇ ಹಿಮಾವರಣದಲ್ಲಿ ಕಣ್ಮರೆಯಾದನು. ಅರ್ಚಕರು ಒಬ್ಬರ ಮುಖವನ್ನು ಒಬ್ಬರು ನೋಡುತ್ತಾ ಯಾರಿವನು ಎಂದರು. ಅಂತಹ ಮಹೋಜ್ವಲ ತೇಜಸ್ಸುಳ್ಳ ವ್ಯಕ್ತಿಯೇ ಭಾರತಾಂಬೆಯ ಹೆಮ್ಮೆಯ ಪುತ್ರ ಸ್ವಾಮಿ ಸಿಡಿಲಸಂತ ಸ್ವಾಮಿ ವಿವೇಕಾನಂದರು. ಸತತ ಪರಿಶ್ರಮ ಮತ್ತು ನಿರಂತರ ಸಾಧನೆಗಳಿಂದ ತಮ್ಮನ್ನು ತಾವು ಕೆತ್ತಿಕೊಂಡು ಅವರು ವಿವೇಕಾನಂದರಾದರು. ಜಗತ್ತಿಗೆ ವಿವೇಕವನ್ನು ಆನಂದವನ್ನು ನೀಡಿದರು. ಅವರದು ಬಹುಮುಖ ಪ್ರತಿಭಾಸಂಪನ್ನ ವ್ಯಕ್ತಿತ್ವ. ಅವರಲ್ಲಿ ವೇದ ಋಷಿಗಳ ಜ್ಞಾನ, ಶಂಕರನ ವೈರಾಗ್ಯ, ಬುದ್ಧದೇವನ ಬುದ್ಧದೇವನ ಹೃದಯ, ಶುಕದೇವನ ಬ್ರಹ್ಮಜ್ಞಾನ, ಸೇಂಟ್ ಪಾಲನ ವಾಗ್ಮಿತೆ, ಅರ್ಜುನನ ಬ್ರಹ್ಮಜ್ಞಾನ, ಕಾಮದೇವನ ಸೌಂದರ್ಯಗಳು ಸಮ್ಮಿಳಿತವಾಗಿದ್ದವು. ಅಗಾಧವಾದ ಬ್ರಹ್ಮಶತ್ರುತ್ವ ಅವರಿಗಿತ್ತು. ಅವರನ್ನು ಕರ್ಮಯೋಗಿಯೆಂದು, ಯುವ ಪ್ರವರ್ತಕರೆಂದು, ವಿಶ್ವಮಾನವರೆಂದು, ಶ್ರೇಷ್ಠ ವೇದಾಂತಿಯೆಂದು, ರಾಷ್ಟ್ರ ನಿರ್ಮಾಪಕರೆಂದು, ಕವಿಯೆಂದು, ಅಪ್ಪಟ ಸಮಾಜವಾದಿಯೆಂದು ಹಲವಾರು ಮಹನೀಯರು ಗುರುತಿಸಿದ್ದಾರೆ.
ವಿವೇಕಾನಂದರ ಗ್ರಂಥ, ಲೇಖನ, ಭಾಷಣ ಮತ್ತು ಪತ್ರಗಳು ಇಂಗ್ಲಿಶಿನಲ್ಲಿ ಎಂಟು ಸಂಪುಟಗಳಲ್ಲಿ ಪ್ರಕಟವಾಗಿವೆ. ಅವರೆಂಥ ವಿಚಾರಶೀಲ, ಬಂಡಾಯಗಾರ, ಕ್ರಾಂತಿಕಾರ, ಮಾನವತಾವಾದಿ ಎಂಬುದನ್ನು ಅರಿತುಕೊಳ್ಳಬೇಕಾದರೆ ಅವರನ್ನು ಕುರಿತ ಗ್ರಂಥಗಳನ್ನು ಓದುವುದಕ್ಕಿಂತ ಅವರ ಕೃತಿಗಳನ್ನು ಓದಬೇಕು. ನೊಬೆಲ್ ಬಹುಮಾನ ವಿಜೇತ ಫ್ರೆಂಚ್ ಲೇಖಕ ರೋಮರೋಲಾ ಹೀಗೆ ಹೇಳುತ್ತಾರೆ: ಅವರ ವೀರವಾಣಿಯೆಂದರೆ ಭವ್ಯ ಸಂಗೀತ. ಇಂದಿಗೆ ಮೂವತ್ತು ವರ್ಷ ಸವೆದು ಹೋದರೂ ಅವರ ಈ ವೀರವಾಣಿಯನ್ನು ಸೋಂಕುತ್ತಲೇ ನನ್ನ ದೇಹದಾದ್ಯಂತ ಮಿಂಚು ಸಂಚರಿಸಿದಂತಾಗುತ್ತದೆ. ಆ ವೀರನ ತುಟಿಯಿಂದ ಕಾದ ಲೋಹರಸದಂತೆ ಝಳಪಿಸುತ್ತ ಹೊರಹೊಮ್ಮುತ್ತಿರುವಾಗಿನ ಆ ವೀರವಾಣಿಯಿಂದ ಕೇಳುಗರ ಹೃದಯದಲ್ಲಿ ಅದೆಂಥ ವಿದ್ಯುದಾಘಾತವಾದೀತು. ಕೆಲ ಸಂದರ್ಭಗಳಲ್ಲಂತೂ ಅವು ನಿಜವಾಗಿ ತಲ್ಲಣ ಹುಟ್ಟಿಸಿ ಕೇಳುಗರು ಆ ಪ್ರಭಾವದಿಂದ ಪಾರಾಗಲು ಕೆಲ ದಿನಗಳ ಕಾಲ ಹಾಸಿಗೆ ಹಿಡಿದ ಪ್ರಸಂಗಗಳೂ ವರದಿಯಾಗಿವೆ. ಸುಮಾರು ನೂರು ವರ್ಷಗಳ ಹಿಂದೆ ಹೇಳಿದುದರ ಹೊಸತನ ಮತ್ತು ತೀಕ್ಷ್ಣತೆ ಈಗಲೂ ಹಾಗೆಯೇ ಇವೆ. ಇಂದಿಗೂ ಚೇತೋಹಾರಿಯಾಗಿವೆ, ಪ್ರಸ್ತುತವಾಗಿವೆ. ಸ್ವಾಮೀಜಿ ಉಜ್ವಲ ರಾಷ್ಟ್ರಪ್ರೇಮಿಯಾಗಿದ್ದರು. ಅವರಿಗೆ ದೇವರು ಮತ್ತು ರಾಷ್ಟ್ರ ಒಂದೇ ನಾಣ್ಯದ ಎರಡು ಮುಖಗಳಾಗಿದ್ದವು. ಸ್ವಾಮಿ ವಿವೇಕಾನಂದರ ಪ್ರಭಾವ ವಿದೇಶಿಗರ ಮೇಲೂ ಯಾವ ರೀತಿ ಇದೆ ಎಂದರೆ, ಇಂಡೋನೇಷ್ಯಾದ ಅಧ್ಯಕ್ಷನಾಗಿದ್ದ ಸುಕರ್ಣೋರವರಿಗೆ ರಾಮಕೃಷ್ಣಾಶ್ರಮದ ರಂಗನಾಥಾನಂದಜಿ ಅವರ ಮೇಲೆ ವಿಶೇಷವಾದ ಭಕ್ತಿಯಿತ್ತು. ಆದರೆ ವಾಸ್ತವವಾಗಿ ಅವರಿಗೆ ಭಕ್ತಿ ಇದ್ದದ್ದು ವಿವೇಕಾನಂದರ ಮೇಲೆ. ಸ್ವಾಮಿ ವಿವೇಕಾನಂದರ ಜನ್ಮ ಶತಮಾನೋತ್ಸವದ ಸಂದರ್ಭದಲ್ಲಿ ಸ್ವರ್ ವಿವೇಕೋ ಎಂಬ ಪುಸ್ತಕವನ್ನು ರಚಿಸಿದರು. ಆ ಪುಸ್ತಕದಲ್ಲಿ ಅವರು ಹೀಗೆ ಹೇಳುತ್ತಾರೆ: ನನ್ನ ದೇಶದಲ್ಲಿ ಇವತ್ತು ನಾನೇನಾದರೂ ಒಳ್ಳೆಯ ಅಧ್ಯಕ್ಷ ಅಂತ ಕರೆಸಿಕೊಳ್ಳುತ್ತಿದ್ದರೆ ಅದಕ್ಕೆ ಕಾರಣಪುರುಷ ಸ್ವಾಮಿ ವಿವೇಕಾನಂದ ಎಂದಿದ್ದಾರೆ. ಆತ್ಮನಿರ್ಭರ ಭಾರತದ ಕಲ್ಪನೆಯನ್ನು ಮೊದಲಿಗೆ ನೀಡಿದ್ದೂ ಸಹ ಸ್ವಾಮಿ ವಿವೇಕಾನಂದರೇ. ದೇಶದ ದೇಶವು ಸ್ವಾವಲಂಬಿಯಾಗುವುದರ ಅಗತ್ಯವನ್ನು ಹೇಳುತ್ತಾ ವಿವೇಕಾನಂದರು ಜನಗಳಿಗೆ.